ಇವತ್ತು ಹುಣಸೆ ಗಿಡ ತೋರಿಸ್ತಾ ಇದೀನಿ ನೋಡಿ. ಏನು ಗೊತ್ತಾ, ಈ ಹುಣಸೆ ಗಿಡ ಅಂದರೆ ಫಸ್ಟಾಗಿ ಈ ವಿಡಿಯೋ ಏನಂತಂದರೆ ಹುಣಸೆ ಗಿಡ ತೋರಿಸೋದು, ಹೇಗಿದೆ ಹುಣಸೆ ಗಿಡ ಅಂತೇಳಿ. ಅಂದರೆ ಗಿಡ ಅಲ್ಲ, ಆಲ್ರೆಡಿ ಮರ ಆಗಿದೆ. ಗಿಡ ಅಂದರೆ ಇನ್ನೇನು ಗೊತ್ತಲ್ವ, ಚಿಕ್ಕದಿದ್ರೆ ಅದು ಗಿಡ, ಇಲ್ಲ ದೊಡ್ಡದಾದರೆ ಮರ. ಇದಕ್ಕೆ ಯಾರಾದರೂ ಕಮೆಂಟ್ ಮಾಡ್ಬೋದು, ಇದೇನು ಗುರು ಎಲ್ಲ ಹೇಳ್ಕೊಡ್ತಾ ಇದೆಯಾ ನಮ್ಗೆ ಮರ ಗಿಡ ಅಂತ. ಸೊ ಇರಲಿ, ಫನ್ನಿಯಾಗಿ ತಗೊಳ್ಳಿ, ಇದ್ರೂ ಇರಲಿ. ನೋಡಿ ಮರ ಹೇಗಿದೆ ಅಂತ. ಇಲ್ಲಿ ಇನ್ನೊಂದು ಪಾಯಿಂಟ್ ಅಂತ ಏನಂತ ಅಂದರೆ, ಇವಾಗ ಇಲ್ಲಿ ಹುಣಸೆ ತೋಪಾಗ್ಬಿಟ್ಟೈತೆ. ಅಂದರೆ ಎಲ್ಲ ಈ ಹೊಲ ತುಂಬ ಬರೀ ಹುಣಸೆ ಗಿಡನೇ ಇಟ್ಬಿಟ್ಟವ್ರೆ ನೋಡ್ರಿ. ಅಲ್ಲಿಂದ ಇದೆಲ್ಲ ಇದು ಒಂದು ಇಪ್ಪತ್ತು ವರ್ಷದ ಹಿಂದೆ ಈ ಗಿಡ ಇಟ್ಟಿರೋದು. ಈಗೆಲ್ಲ ಗಿಡ ಬಂದ್ಬಿಟ್ಟ ಮರ ಆಗ್ಬಿಟ್ಟಿದ್ದಾವೆ. ಏನು ಅಂದ್ಕೊಂಡು ಇಟ್ಟಿದ್ದಾರೆ ಅಂತಂದರೆ, ಈ ಹುಣಸೆ ಗಿಡ ಇವೆಲ್ಲ ಬಂದರೆ ಹೆಚ್ಚಾಗಿ ನಮಗೆ ಹುಣಸೆಕಾಯಿ ಸಿಗುತ್ತೆ ಅಂತೇಳಿ ಇಟ್ಟಿ ಬಿ ಇಟ್ಟಿದ್ದಾರೆ ಗಿಡನ. ಆದರೆ ಏನಾಗೈತೆ ಅಂದರೆ, ಇಲ್ಲಿ ಇಲ್ಲಿ ಈ ಗಿಡಗಳೆಲ್ಲ ಕಾಣ್ತಾ ಇದ್ದಾವಲ್ಲ, ಅವು ಶಾನೆ ಬಿಡೋದಿಲ್ಲ. ಬಿಟ್ಟರೆ ಒಂದು ಮೂಟೆ ಆಗ್ಬೋದೇನೋ ಅಷ್ಟೇ ಕಾಯಿ. ಒಂದೊಂದು ಗಿಡ ಹುಣಸೆ ಹಣ್ಣೇ ಬಿಡೋದಿಲ್ಲ. ಅಲ್ಲಿ ಆಗ ದೊಡ್ಡದಿದೆಯಲ್ವ ಆ ದೊಡ್ಡ ಮರ, ಆ ದೊಡ್ಡ ಮರ ಮಾತ್ರನೇ ಅವಾಗ ಒಂದು ಸ್ವಲ್ಪ ಹುಣಸೆ ಹಣ್ಣು ಅಂದರೆ ಅದು ಕರೆಕ್ಟಾಗಿ ಬಿಡುತ್ತೆ, ಅದು ಹೇಗೆ ಬಿಡಬೇಕು ಅಷ್ಟು. ಆದರೆ ಇವು ಏನಿಲ್ಲ, ಒಂದೊಂದು ಬಿಡೋದೇ ಇಲ್ಲ, ಒಂದು ಮೂಟೆ ಅಷ್ಟೇ, ಆ ಥರ ಆಗೋಗ್ಬಿಟ್ಟೈತೆ. ಏನಂತಂದರೆ ಹುಣಸೆ ಗಿಡಕ್ಕೆ ಈ ಥರ ಏನಾದರೂ ತೋಪು ಮಾಡಿಬಿಟ್ರೆ ಅದು ನಿಜವಾಗ್ಲೂ ಹುಣಸೆ ಹಣ್ಣು ಬಿಡೋದೇ ಇಲ್ಲ. ಅದೇನೋ ಗೊತ್ತಿಲ್ಲ, ಏನಾದರೂ ಏ ಸೀಡ್ಸ್ ಏನಾದರೂ ತಂದು ಹಾಕಬೇಕಿತ್ತು ಏನೋ ಹುಣಸೆ ಹಣ್ಣು ಗಿಡನ. ಆದರೆ ಇಲ್ಲಿ ಮಾತ್ರ ಬಿಡ್ತಾಯಿಲ್ಲ. ಈ ಥರ ಎಲ್ಲ ಇಟ್ಬಿಟ್ಟು ಒಂದಷ್ಟು ಜನ ಬರೀ ಇದೇ ಹುಣಸೆ ಗಿಡ ಇಟ್ಟಿದ್ವಿ ನಾವು, ಆದರೆ ಹುಣಸೆಕಾಯಿ ಬಿಡ್ತಾಯಿಲ್ಲ ಅಂತ ಎಲ್ಲರದು ಬರೀ ಇದೇ ಇದೇ ಹೇಳ್ತಾ ಇರ್ತಾರೆ. ಅವ್ರ ಬಾಧೆ ಇದೆ, ಸುಮ್ಮನೆ ಇಟ್ವಿ ಸುಮ್ಮನೆ ಬೆಳೆಸಿದ್ವಿ ಅಂತೇಳಿ. ಅದಾದಮೇಲೆ ಈಗ ಈ ಮರಗಳು ಕಡ್ಸಿದ್ರೆ ಅದರಲ್ಲೂ ಅಷ್ಟಾಗಿ ಏನು ದುಡ್ಡು ಬರೋಲ್ಲ. ಈ ದೊಡ್ಡ ಮರಕ್ಕೇನೆ ಒಂದು ಹತ್ತು ಸಾವಿರ ಕೊಟ್ಬಿಟ್ಟು ಅಷ್ಟೇ ಅಂತ ಹೋಗ್ಬಿಡ್ತಾರೆ. ಅಷ್ಟು ಕೊಟ್ಟರೆ ಹೆಚ್ಚು ಅನ್ನೋ ಥರ ಈಗ ಹತ್ತು ಸಾವಿರ ಕೊಡ್ತಾರೆ ಅಂದರೆ ಕೊಟ್ಬಿಡೋಣ ಅನ್ನೋ ಅಷ್ಟು ಏನದು ಸಂತೋಷ ಆಗ್ಬಿಡುತ್ತೆ. ಆ ಥರ ಆಗೋಗ್ಬಿಟ್ಟೈತೆ ಹುಣಸೆ ಗಿಡದ್ದು. ಹಾಗಾಗಿ ಏನಂತಂದರೆ, ಏನಾದರೂ ನೀವೇನಾದರೂ ಇಡ್ತೀರಾ ಅಂತ ಏನಾದರೂ ಇದ್ದರೆ ಈ ಥರ ಮಾತ್ರ ಇಡೋಕೆ ಹೋಗ್ಬೇಡ್ರಿ. ಅವು ಎಲ್ಲೋ ಒಂದೊಂದು ಅಪರೂಪಕ್ಕೆ ಇರ್ತಾವಲ್ಲ, ಅಲ್ಲೇ ಚೆನ್ನಾಗಿ ಹುಣಸೆ ಹಣ್ಣು ಬಿಡುತ್ತೆ. ಇದು ನಮಗೆ ಗೊತ್ತು ಬಿಡಯ್ಯ, ನಾವು ಇಡ್ತೀವಿ ಅಂತ ಹೇಳ್ಬೋದು. ಏನೋ ಇರಲಿ, ನನಗೆ ಅನಿಸಿತ್ತು ಹೇಳ್ತಾ ಇದ್ದೀನಿ. ಅದು ನಿಮ್ಮಿಷ್ಟ, ಎಲ್ಲರಿಗೂ ಅವ್ರವ್ರ ಇಷ್ಟ ಆಗಿದ್ದೇ ಅವ್ರವ್ರು ಮಾಡೋದು. ಅದರಲ್ಲಂತೂ ಯಾವುದೇ ಮಿಸ್ ಪಾಯಿಂಟ್ ಇಲ್ಲ. ಯಾಕೆ ಅಂತಂದರೆ ಎಲ್ಲರೂ ಅವ್ರವ್ರಿಗೋಸ್ಕರನೇ ಬದುಕ್ತಾ ಇರ್ತಾರಲ್ವ, ಅವ್ರವ್ರ ಇಷ್ಟಕ್ಕೋಸ್ಕರನೇ ಏನಾದರೂ ಮಾಡ್ತಾ ಇರ್ತಾರೆ. ಅವ್ರಿಗೆ ಏನಾದರೂ ಹ್ಯಾಪಿ ಇಲ್ಲ ಪ್ಲೆಷರ್ ಸಿಗುತ್ತೆ ಅಂತಂದರೆ, ಸಂತೋಷ ಸಿಗುತ್ತೆ ಅಂತಂದರೆ ಅದನ್ನೇ ಮಾಡೋದು ಅವರು ಅಲ್ವಾ. ಅದಕ್ಕೆ ಸುಮ್ಮನೆ ನಾನೇನೋ ಒಂದು ವೀಡಿಯೋದಲ್ಲಿ ಈ ಥರ ಇದೆ ಅಂತ ಹೇಳ್ಬೋದು ಅಷ್ಟೇ. ಬಟ್ ಅವರು ಥಿಂಕ್ ಮಾಡಿ ಏನಾದರೂ ಮಾಡೋಕ್ಕೆ ಸಾಧ್ಯ ಅಷ್ಟೇ. ಆಮೇಲೆ ಹುಣಸೆ ಹುಣಸೆ ಗಿಡ, ಹುಣಸೆ ಹಣ್ಣಿಲ್ಲ, ಈಗಿನ್ನ ಪೀಚಾಗಿದೆ, ಬನ್ನಿ ತೋರಿಸ್ತೀನಿ ನೋಡಿ. ಬಟ್ ಯಾವಾಗಾದರೂ ಈ ದೋರೆ ಹಣ್ಣು, ಡೋರೆ ಹಣ್ಣು ಅಂತಿದ್ರಲ್ಲ, ಅಂತಿದ್ರಲ್ಲ ಅಲ್ಲ, ಡೋರೆ ಡೋರೆ ಅಲ್ಲ, ಅದು ಯಾವುದದು, ನಾವು ಮಾತ್ರ ದೋರ್ಗಾಯಿ ಅಂತೀವಿ. ಅದು ನಮ್ಗೊಂದ್ಸರಿ ಐದನೇ ಕ್ಲಾಸಲ್ಲಿ ಅದು ಪಾಠ ಇತ್ತು, ಅದು ಡೋರೆ ಹಣ್ಣು ಅಂತ ಏನೋ ಇತ್ತು. ಡೋರೆ ಹಣ್ಣು ಅದು ಯಾಕೋ ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಬರ್ತಾಯಿಲ್ಲ, ಬೇರೆ ಏನೋ ಹೆಸರಿತ್ತು ನೋಡಿರಿ. ಕಾಯಿ ಅಯ್ಯ ಹುಣಸೆಕಾಯಿ ಬೀಜ ಕಾಣಿಸ್ತಾ ಮಸ್ತಾಗಿದ್ದಾವೆ ನೋಡಿ. ಇದೊಂದೇ ಬಿಟ್ಟಿರೋದು. ಈ ಮರ ಬಿಟ್ಟರೆ ಆ ಸಿಕ್ ಚಿಕ್ಕ ಚಿಕ್ಕ ಗಿಡಗಳು, ಅಂದರೆ ಚಿಕ್ಕ ಚಿಕ್ಕದಾಗಿದ್ದಾವಲ್ಲ ಮರಗಳು, ಅವ್ಯಾವು ಬಿಟ್ಟೇ ಇಲ್ಲ. ಸೊ ಇದಕ್ಕೇನೆ ನೀವೇನಾದರೂ ಹಾಕ್ಬೇಕು ಅಂದ್ಕೊಂಡಿದ್ರೆ ಈ ಥರ ಏನು ಹಾಕಕ್ಕೆ ಹೋಗ್ಬೇಡಿ. ಇವಾಗ ಈ ಹೊಲ ತುಂಬ ಅಲ್ಲೊಂದು ಎಲ್ಲೋ ಒಂದು ನಾಲ್ಕೈದು ಇಟ್ಟಿದ್ರೆ ಇದೇ ಥರ ದೊಡ್ಡದಾಗಿ ಬೆಳ್ಕೊಂಡು ಬಿಟ್ಟಿರೋವೇನೋ ನೋಡಿ. ಅದೊಂದು ಬಿಟ್ಟಿದೆ ಈ ಮರ, ಆಮೇಲೆ ಈ ಮರ ಅಷ್ಟೇ. ಸೊ ಇದಿಷ್ಟು ಈ ಹುಣಸೆ ಗಿಡ ತೋರಿಸೋವಂಥ ವಿಡಿಯೋ. ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಾವು ಇನ್ನೂ ವಿಡಿಯೋದಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂತ ಅಂದರೆ ಅನ್ನಿಸಿದ್ರೆ ದಯವಿಟ್ಟು ಹೇಳಿ, ಇಂಪ್ರೂವ್ಮೆಂಟ್ ಮಾಡ್ಕೊಳ್ತೀವಿ. ಏಕೆಂತಂದರೆ ಸ್ಟಾರ್ಟ್ ಮಾಡೋವಾಗ ಏನೂ ಗೊತ್ತಾಗೋದಿಲ್ಲ. ನೀವು ಹೇಳ್ತಾ ಹೇಳ್ತಾ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಿಕೊಂಡು ಒಂದು ದಿವಸ ಕರೆಕ್ಟಾಗಿ, ಒಂದು ದಿವಸ ಅಲ್ಲ, ನಾಳೆಯಿಂದನೇ ಕರೆಕ್ಟಾಗಿ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. Thank you for watching. ಮತ್ತೆ ಸಿಗೋಣ.